ನಮಸ್ಕಾರ ಕರ್ನಾಟಕ. ಹೋಪ್ಫುಲಿ ಎಲ್ಲರೂ ದಸರಾ ಆಮೇಲೆ ದೀಪಾವಳಿ ಹಬ್ಬನ ಫುಲ್ ಜೋರಾಗಿ ಮಾಡಿರಿ ಅನ್ಕೋತೀನಿ. ಹಬ್ಬ ಮುಗೀತು, ಇನ್ನು ನೆಕ್ಸ್ಟ್ ನಮ್ಮ ಪ್ರೊಸೆಸ್ನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಯಾರೆಲ್ಲ ಅನ್ಕೊಳಕತ್ತೀರಿ ಅಂದ್ರೆ, ನಾನು ಜರ್ಮನಿಗೆ ಬಂದಮೇಲೆ ನನಗೆ ಫ್ಲೂಯೆನ್ಸಿ ಕಷ್ಟ ಆಗುತ್ತಾ ಅಥವಾ ಸ್ಪೀಕಿಂಗ್ ಕಷ್ಟ ಆಗುತ್ತಾ, ಆಮೇಲೆ ಇನ್ ಕೇಸ್ ನನಗೆ ಏನಾರು ಕರ್ನಾಟಕದವರು ಅಥವಾ ಕನ್ನಡ ಮಾತಾಡೋರು ಏನಾರು ಸಿಕ್ಕರೆ ನಾನು ಅವ್ರ ಜೊತೆ ಕನ್ನಡ ಮಾತಾಡ್ಬೋದಾ, ಈ ಎಲ್ಲ ಡೌಟ್ ಇರೋರಿಗೆ ಈ ಒಂದು ವಿಡಿಯೋ ಎಕ್ಸಾಂಪಲ್ ಆಕೈತಿ, ಹೋಗಿ ನೋಡ್ಕೊಂಬರ್ರಿ.
Ciprofloxacin um 13, 23 war das. Ciprofloxacin. Jetzt? Ach, schon durch.
Passt das, dann weg machst du dies.
Ja, okay.
Patient hat nicht Moviprep getrunken.
Moviprep, ja.
Oder Patient hat Moviprep abgelehnt.
Verweigert.
Patient hat
Die
Movi
Prep abführen. Abführen.
Führen.
Verweigert.
Verweigert. Okay.
Ja.
Done. Super. So I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಯಾಕಂದ್ರೆ ನಾವಿಬ್ಬರು ಪಕ್ಕ ಉತ್ತರ ಕರ್ನಾಟಕದವರು, ಆದ್ರೆ duty ಅಂತ ಬಂದಾಗ, ಆಮೇಲೆ ನಾವಿಬ್ಬರು ಒಂದೇ ವಾರ್ಡ್ನಾಗ duty ಮಾಡ್ತೀವಿ. Duty ಅಂತ ಬಂದಾಗ ನಾವು ನಮ್ಮ ಭಾಷೆನ ಯೂಸ್ ಮಾಡುವಂಗಿಲ್ಲ. ಆಮೇಲೆ ಇನ್ ಕೇಸ್ ನೀವು ಅಷ್ಟು ಮೀರಿ ಮಾತಾಡ್ಬೇಕಂದ್ರೆ ಯಾರೂ ಇರ್ಲಾರ್ದ ಟೈಮ್ದಾಗ, ಅಂದ್ರೆ ಕೊಲೀಗ್ಗಳು ಇರ್ಲಾರ್ದ ಟೈಮ್ದಾಗ, ಆಮೇಲೆ ನಿಮ್ಮ ಇನ್ ಕೇಸ್ ಏನಾದರೂ ನಾವು ರೆಸ್ಟ್ ತೊಗೊಳ್ಬೇಕಂತ ಟೈಮ್ದಾಗ, ಅಂದ್ರೆ ಇವಾಗ ಊಟ ಟೈಮ್ದಾಗ, ಟಿಫನ್ ಟೈಮ್ದಾಗ, ಆ ಟೈಮ್ದಾಗ ನಾವು ಅದು ನಾವು ಅಷ್ಟೇ ಇದ್ರೆ ಮಾತಾಡಬೇಕು, ಇಲ್ಲಾಂದ್ರೆ ಮಾತಾಡೋಂಗಿಲ್ಲ. ಸೊ ಸ್ಪೆಷಲಿ ಎಷ್ಟೋ ಜನ ಕೇಳಿದ್ದೇನಂತಂದ್ರೆ, ಇಲ್ಲ ಕರ್ನಾಟಕದಿಂದ ಬಂದವರು ಕನ್ನಡದವರು ಕನ್ನಡ ಮಾತಾಡೋರು ಏನಾರು ಸಿಕ್ಕರೆ ನಾವು ಅವ್ರ ಜೊತೆ ಕನ್ನಡದಲ್ಲಿ ಮಾತಾಡಿ duty ಮಾಡ್ಬೋದಾ ಅಂತೇಳಿ ಎಷ್ಟೋ ಜನದ ಡೌಟ್ ಇತ್ತು. ಆ ಡೌಟ್ ಈ ಒಂದು ವಿಡಿಯೋ ಮುಖಾಂತರ ಕ್ಲಿಯರ್ ಆಯಿತು ಅನ್ಕೋತೀನಿ. ಸ್ಪೆಷಲಿ ನಮ್ಮ ಕರ್ನಾಟಕದವರು, ಆಮೇಲೆ ಕನ್ನಡ ಮೀಡಿಯಮ್ದಲ್ಲಿ ಕಲ್ತವರು, ಅವರಿಗೆ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ನನಗೂ ಇವನ್ ನಾನು ಕಲ್ತಿದ್ದು ಕನ್ನಡ ಮೀಡಿಯಮ್. ಎಷ್ಟೋ ಜನ ನನಗೆ ಕಮೆಂಟ್ ಹಾಕಿದ್ದು ಏನಂತಂದ್ರೆ, ನಾನು ಕನ್ನಡ ಮೀಡಿಯಮ್ ಕಲ್ತೀನಿ, ಆಮೇಲೆ ನನಗೆ ಇಂಗ್ಲೀಷ್ ಬರೋಂಗಿಲ್ಲ, ಆಮೇಲೆ ಇಂಗ್ಲೀಷ್ ನನ್ಗೆ ಅಷ್ಟೊಂದು ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ. ನಿಮಗೆ ಇಂಗ್ಲೀಷ್ ಬಂದರೂ ಅಷ್ಟೆ, ಬರಲಿಲ್ಲ ಅಂದರೂ ಅಷ್ಟೆ. ಸೊ ಇಂಗ್ಲೀಷ್ ಇಲ್ಲಿ ಯೂಸ್ ಆಗಂಗಿಲ್ಲ ನಿಮಗೆ. ಸೊ ಆ್ಯಸ್ ಯೂಶ್ವಲ್ ನನಗೂ ಪ್ರಾಬ್ಲಮ್ ಆಗುತ್ತೆ. ಸೊ ನಾನಿಲ್ಲಿ ಬಂದು 1.5 ವರ್ಷ ಆದ್ರೂ ಏನಪ್ಪ, ನಾನು ಫ್ಲೂಯೆಂಟಾಗಿ ಮಾತಾಡ್ತೀನಿ, ನನಗೆ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಆಗಂಗಿಲ್ಲ ಅಂತ ಅನ್ನೋದಿಲ್ಲ. ಸೊ ನನಗೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ನಾನು ಇನ್ನೂ ಸಮ್ಟೈಮ್ಸ್ ಏನಂತಂದ್ರೆ ಡಯಾಗ್ನೋಸ್ ಹೇಳೋದು ಅಂದರೆ ಡಿಸೀಸ್ ಕಂಡೀಷನ್ ಹೇಳೋದು ಎರಡನೇ ಮಾತು.
ಪೇಷಂಟ್ಗಳ ಹೆಸರು ಹೇಳೋಕ್ಕಾಗಂಗಿಲ್ಲ, ಆ ಒಂದು ಸಿಚುವೇಶನ್ ಇರ್ತವೆ. ಯಾಕಂದ್ರೆ ಭಾಳ ಕನ್ಫ್ಯೂಸ್ ಇರ್ತಾವೆ ರೀ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ, ಹಂಗೆ ಇರ್ತಾವೆ. ಸೊ ಆ ಒಂದು ಹೆಸರು ಹೇಳಕ್ಕೆ ನನಗೆ ಆಗಂಗಿಲ್ಲ. ಆ ಟೈಮ್ದಾಗ ನನ್ನ ಕೊಲೀಗ್ಗಳು ಅರ್ಥ ಮಾಡ್ಕೋತಾರೆ. ಸೊ ಸ್ಟಾಪ್ ಅಂತ ಹೇಳ್ತಾರೆ ಅವ್ರು, ಪರವಾಗಿಲ್ಲ ನೀನು ಕಂಟಿನ್ಯೂ ಮಾಡು ಅಂತ ಹೇಳ್ತಾರೆ. ಸೊ ಹಿಂಗಿರ್ತೈತಿ. ಸೊ ನನಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಬಟ್ ಕಾನ್ಫಿಡೆಂಟ್ ಏನಂತಂದ್ರೆ ಏನೇ ಬಂದರೂ ನಾವು ಮ್ಯಾನೇಜ್ ಮಾಡ್ತೀವಿ, ಅಂದರೆ ನಾವು ಮ್ಯಾನೇಜ್ ಮಾಡುವಷ್ಟು ಕೆಪೇಬಲ್ ಅದೀವಿ ಅಂತ ಅನ್ನೋದು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿ ಬಂದಮೇಲೆ ನಿಮಗೂ ಅದು ಬಂದೇ ಬರುತ್ತೆ. ಯಾಕಂದ್ರೆ ಅದು ಒಂದು ಸೆಲ್ಫ್ ಕಾನ್ಫಿಡೆಂಟ್ ಅಂತ ಹೇಳ್ತೀವಲ್ಲ ಆ ಥರ. ಯಾಕಂದ್ರೆ ಬೇರೆ ಆಪ್ಷನ್ ಇರಂಗಿಲ್ಲ ನಮ್ಗೆ, ನಾವು ಏನಾದರೂ ಆಗಿ ಸರ್ವೈವ್ ಆಗಬೇಕಂತ ಅನ್ನೋದು ಇರ್ತೈತಿ. ಸೊ ಹಾಗಾಗಿ ಆ ಒಂದು ಕಾನ್ಫಿಡೆಂಟ್ ನಮಗೆ ಬಂದೇ ಬರುತ್ತೆ. ಸೊ ಫಸ್ಟ್ ಒಂದು ಕಾನ್ಸೆಪ್ಟ್ ಏನು ಇಟ್ಕೋರಿ ಅಂತಂದ್ರೆ ಜರ್ಮನಿಗೆ ಬರೋ ಒಂದು ಪ್ಲ್ಯಾನ್ ಏನೈತಲ್ಲ ಅದನ್ನು ಆ ಪ್ರೊಸೆಸ್ನ ಕಂಟಿನ್ಯೂ ಮಾಡಿರಿ. ಸೊ ನೆಕ್ಸ್ಟ್ ಪ್ರೊಸೆಸ್ ಎಲ್ಲನೂ ಸಲೀಸಾಗಿ ಆಗುತ್ತೆ. ಕರ್ನಾಟಕದಿಂದ ಫಸ್ಟ್ ಕ್ಯಾಂಡಿಡೇಟ್ ನಾನು ಈ ಹಾಸ್ಪಿಟ್ಲಿಗೆ ಜಾಯ್ನ್ ಆಗಿದ್ದೆ. ಸೊ ಹಿಂಗಿದ್ದಾಗ ನಾ ಬಂದಾಗ ಯಾರೂ ಇರಲಿಲ್ಲ ಇಲ್ಲಿ, ಅಂದ್ರೆ ಕನ್ನಡ ಮಾತಾಡೋರಾಯಿತು, ಆಮೇಲೆ ಕರ್ನಾಟಕದಿಂದ ಬಂದವರಾಯಿತು, ಯಾರೂ ಇರಲಿಲ್ಲ. ಸೊ ಹಿಂಗಿದ್ದಾಗ ನನಗೆ ಭಾಳ ಪ್ರಾಬ್ಲಮ್ ಆಗಿತ್ತು. ಅಂದ್ರೆ ಒಬ್ಬರೇ ಒಬ್ಬರು ನನ್ನ ಜೊತೆ ಕೇರಳದವ್ರು ಬಂದಿದ್ದರು. ಸೊ ಅವರು ಮಲಯಾಳ, ನಾನು ಕರ್ನಾಟಕ ಕನ್ನಡ. ಸೊ ಯಾವುದೂ ಮ್ಯಾಚ್ ಹಾಕಿದ್ದಿಲ್ಲ. ಇಂಗ್ಲೀಷ್ ಅವ್ರು ಮಾತಾಡ್ತಿದ್ರು, ಬಟ್ ನನಗೆ ಅಷ್ಟು ಇಂಗ್ಲೀಷ್ ಮಾತಾಡೋಕ್ಕೂ ಬರ್ತಿದ್ದಿಲ್ಲ. ಎಲ್ಲರೂ ಕೇಳ್ತಿದ್ರು, ಇಲ್ಲಪ್ಪ ನನಗೆ ಇಂಗ್ಲೀಷೇ ಬರೋಂಗಿಲ್ಲ ಅಂತೇಳಿ ನಾನು ಇಂಗ್ಲೀಷ್ ಮಾತಾಡೋಂಗಿಲ್ಲ. ಸೊ ಎಷ್ಟೊತ್ತಿದ್ರು ನಾವು ಜರ್ಮನ್ಯಾಗ ಮಾತಾಡ್ಬೇಕಾಕತಿ. The best option ನನಗೆ ಸಿಕ್ಕಿದ್ದೇನಂತಂದ್ರೆ, ನಾನು ಇವತ್ತು ಕೊಲೀಗ್ ಜೊತೆ ಮಾತಾಡ್ಬೇಕಂದ್ರೆ ಜರ್ಮನ್ನೇ ಮಾತಾಡಬೇಕು, ಆಜು ಬಾಜು ಇರೋರ ಜೊತೆ ಮಾತಾಡ್ಬೇಕಂದ್ರೆ ಜರ್ಮನ್ಯಾಗ ಮಾತಾಡಬೇಕು, duty ಒಳಗೂ ಜರ್ಮನ್ಯಾಗ ಮಾತಾಡಬೇಕು. ಈವನ್ ನನ್ನ ಜೊತೆಗೆ ಬಂದಾರ ಅಂದ್ರೆ ಇಂಡಿಯಾದಿಂದ ಬಂದವ್ರು ಏನು ಕೇರಳದಿಂದ ಬಂದಿದ್ರಲ್ಲ ಅವ್ರ ಜೊತೆಗೂ ನಾನು ಜರ್ಮನ್ಯಾಗ ಮಾತಾಡಬೇಕಾಗಿತ್ತು. ಸೊ ಇದು ಒಂದು ಮೇನ್ ರೀಸನ್ ನನ್ನ ಜರ್ಮನ್ ಬೆಸ್ಟ್ ಲೆವೆಲಿಗೆ ಹೋಯ್ತು. ಅಂದ್ರೆ ನಾನು ಸ್ಟಾರ್ಟಿಂಗ್ ಬಂದಾಗಿಂತ ಈಗ ಕಂಪೇರ್ ಮಾಡಿದಾಗ ನನ್ನ ಜರ್ಮನ್ ಎಷ್ಟೋ ಇಂಪ್ರೂವ್ ಆಗೈತಿ. ಸೊ ಆ ಒಂದು ಕಾನ್ಫಿಡೆಂಟ ನನಗೈತಿ. ಸೊ ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ಸಿಗ್ತೀನಿ. Thank you.